ಬೆಳಿಗ್ಗೆ 5 ಗಂಟೆಗೆ ಹೊರಗೆಲ್ಲ ಒಂದೇ ಹೊಗೆಯ ವಾತಾವರಣ. ಕೌಸಲ್ಯನ ಮನೆಯ ಕಿಟಕಿಯೆಲ್ಲ ಮುಚ್ಚಿದ್ರು. ಆದರೂ ಚಳಿಗಾಳಿ ಕಿಟಕಿಯ ಸಂದುಗಳಿಂದ ಮನೆಯೊಳಗೆ ಬರ್ತಾ ಇತ್ತು. ರಾಮ್ ಅವರು ಆ ಚಳಿಯಲ್ಲಿ ತುಂಬಾನೇ ನಡುಗುತ್ತಾ ಸೋಫಾದಲ್ಲಿ ಮಲಗಿದ್ರು. ಕೌಸಲ್ಯನವರು ಅವರ ಪಕ್ಕದಲ್ಲೇ ಕೂತಿದ್ರು. ಮಗಳಾದ ಕಾವ್ಯ ತಂದೆಯ ಕಾಲಿಗೆ ಕಂಬಳಿಯನ್ನು ಒಸ್ಸಿ ತಂದೆ ಕಷ್ಟಪಡುವುದನ್ನು ನೋಡಿ ಅಳ್ತಾ ಇದ್ಲು. ಅಪ್ಪ ಪ್ಲೀಸ್ ಅಪ್ಪ, ಕಣ್ತೆರೆದು ನೋಡಿ ಅಪ್ಪ. ಅಮ್ಮ, ಅಪ್ಪನ ಮೈಯೆಲ್ಲ ತುಂಬಾನೇ ತಂಪಾಗ್ತಾ ಇದೆ, ನಂಗೆ ಭಯ ಆಗ್ತಿದೆ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅಮ್ಮ ಕಾವ್ಯ, ನೀನು ದುಃಖ ಪಡ್ಬೇಡಮ್ಮ. ಈ ಚಳಿಗೆ ಎಷ್ಟೊಂದು ಕಂಬಳಿ ಹೊತ್ತಿದ್ರು ನನ್ ಚಳಿ ತಡ್ಕೊಳಕ್ಕಾಗ್ತಾ ಇಲ್ಲ. ಏನ್ ಮಾಡೋದು ಅಂತನೂ ನಂಗೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ರಾತ್ರಿ ಇಡೀ ಇದೇ ಮಾತು. ಕೆಮ್ಮು ಕೂಡ ಜಾಸ್ತಿ ಆಗ್ತಾ ಇದೆ. ಕಾವ್ಯ, ನೀನೋಗಿ ಅಣ್ಣನ ಕರಿಯಮ್ಮ. ಕಾವ್ಯ ವೇಗವಾಗಿ ಹೋದ್ಲು. ಅವಳ ಧ್ವನಿಯನ್ನು ಕೇಳಿ ರಾಜೇಶ್, ರಾಕೇಶ್, ಕೀರ್ತಿ ಮತ್ತು ಕುಸುಮ ಎಲ್ಲರೂ ಹೊರಗಡೆ ಬಂದ್ರು. ಏನಾಯ್ತು ಕಾವ್ಯ, ತಂದೆಯವರಿಗೆ ತುಂಬಾ ಸೀರಿಯಸ್ ಆಗಿದೆಯಾ? ಅಣ್ಣ, ಅಪ್ಪನಿಗೆ ಉಸಿರಾಡಕ್ಕೇನೆ ತುಂಬಾನೇ ಕಷ್ಟ ಆಗ್ತಾ ಇದೆ. ರೂಮಲ್ಲಿ ಹೀಟರ್ ಹಾಕಿದ್ರು ಕೂಡ ತಂದೆಯವರ ಚಳಿ ಕಡಿಮೆ ಆಗ್ತಿಲ್ಲ. ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ. ರೂಮಲ್ಲಿ ಹೀಟರ್ ಹಾಕಿದ್ರೆ ಆಕ್ಸಿಜನ್ ವರ್ಕ್ ಆಗಲ್ಲಮ್ಮ, ಅದಕ್ಕೇನೆ ತಂದೆಗೆ ಉಸಿರಾಡಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಅನ್ಸುತ್ತೆ. ಆದ್ರೆ ಹೀಟರ್ನ ಹಾಕದಿದ್ರೆ ತಂದೆಗೆ ಚಳಿ ಕಡಿಮೆ ಆಗೋದಿಲ್ಲ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹೌದು ರಾಕೇಶ್, ಈ ಗೋಡೆಗಳನ್ನ ನೋಡು, ಎಷ್ಟೊಂದು ತಂಪಾಗಿದೆ. ಒಳ್ಳೆ ಫ್ರಿಜ್ಜಲ್ಲಿ ಇರುವ ರೀತಿ ಆಗ್ತಾ ಇದೆ. ನಮಗೇನೆ ಇಷ್ಟೊಂದು ಚಳಿ ಆಗುವಾಗ ವಯಸ್ಸಲ್ಲಿ ದೊಡ್ಡವರು, ಅವರ ಸಂಕಟ ಹೇಗಿರ್ಬೋದು? ಕುಸುಮ ಹೋಗಿ ಅವಳ ಮಾವನನ್ನು ಮುಟ್ಟಿ ನೋಡಿದ್ಲು. ಅಯ್ಯೋ, ಮಾವನವರು ಏನು ಇಷ್ಟೊಂದು ತಂಪಾಗಿದ್ದಾರೆ? ಇಷ್ಟೊಂದು ತಂಪಾಗಿದ್ರೆ ಮೈಗೆ ತುಂಬಾನೇ ಅಪಾಯ. ಕಾವ್ಯ, ನೀನೋಗಿ ಬಿಸಿ ಬಿಸಿ ನೀರ್ ತಗೊಂಬ, ಸ್ವಲ್ಪ ಮೈ ಒರೆಸೋಣ. ಅಮ್ಮ ಕುಸುಮ, ಈ ಚಳಿಗೆ ಮಂಚದಿಂದ ಎದ್ದೇಳಲಿಕ್ಕೇನೆ ಆಗ್ತಾ ಇಲ್ಲ. ಈ ಚಳಿ ನನ್ನ ನುಂಗ್ಬಿಡುತ್ತೆ ಅನ್ಸುತ್ತಮ್ಮ. ನಾನು ಡಾಕ್ಟರಿಗೆ ಕಾಲ್ ಮಾಡ್ತೀನಿ. ಕುಸುಮ, ನೀನೋಗಿ ಆ ಥರ್ಮಾಮೀಟರ್ನ ತಗೊಂಬಾ. ಸ್ವಲ್ಪ ಸಮಯದಲ್ಲೇ ಡಾಕ್ಟರ್ ಕೂಡ ಬಂದು ಹೋದ್ರು. ಅವರು ಮದ್ದನ್ನು ಬರೆದು ಕೊಟ್ರೆ ಹೊರತು ವಾತಾವರಣ ಬದಲಾದ್ರೆ ಮಾತ್ರ ಮೈ ಹುಷಾರಾಗೋದು ಅಂತ ಹೇಳಿ ಹೋದ್ರು. ಮತ್ತೆ ಡಾಕ್ಟರ್ ಹೇಳಿದ್ದು ನೀವು ಕೇಳಿದ್ರಿ ತಾನೆ? ಈ ಚಳಿಗೆ ಮಾವಯ್ಯನಿಗೆ ನಿಮೋನಿಯಾ ಬರುವ ರೀತಿ ಇದೆ ಅಂತೆ. ಈ ಮನೆ ನೋಡಿ ತುಂಬಾ ಚಳಿಕಾಲದಲ್ಲಿ ಐಸ್ ಕಡ್ಡಿಯ ಹಾಗೆ ಆಗ್ಬಿಡುತ್ತೆ. ಅದರಿಂದ ಈ ಮನೆಯಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ. ಅಣ್ಣ, ನಾವು ತಂದೆಯವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ಅಲ್ಲಿ AC heater ಎಲ್ಲ ವರ್ಕ್ ಆಗುತ್ತೆ, ಟೆಂಪರೇಚರ್ ಸರಿಯಾಗಿರುತ್ತೆ. ಹೌದು ಕಾವ್ಯ, ನೀನ್ ಹೇಳೋದೇನೋ ಸರಿನೇ. ಆದ್ರೆ ಈ ವಾತಾವರಣದಲ್ಲಿ ತಂದೆನ ಹೊರಗಡೆ ಕರ್ಕೊಂಡೋದ್ರೆ ಹೊರಗಿನ ಕ್ಲೈಮೇಟಿಗೆ ತಂದೆಗೆ ಇನ್ನೂ ಅಪಾಯ ಕೂಡ ಆಗ್ಬೋದು.
ಅಣ್ಣ ಹೇಳೋದ್ ಕೂಡ ನಿಜಾನೇ. ಆದ್ರೆ ತಂದೆನ ನಾವು ಇಲ್ಲೇ ಇಟ್ಕೊಂಡು ಏನಾದ್ರೂ ಮಾಡ್ಬೇಕು. ಆದ್ರೆ ಯಾವ ರೂಮ್ನ ನೋಡಿದ್ರು ಕೂಡ ತುಂಬಾನೇ ತಂಪಾಗಿದೆ. ಇನ್ನು ಯಾವ ಪರಿಷ್ಕಾರ ಮಾಡೋದ್ ಕಣೋ? ಕಿಟಕಿನೆಲ್ಲ ಮುಚ್ಚಿದೀವಿ, ಇರುವ ಹೀಟರ್ನೆಲ್ಲ ಹಾಕಿದೀವಿ. ನಿಮ್ ತಂದೆ ಪರಿಸ್ಥಿತಿ ಹೀಗೆ ನೋಡ್ತಾ ಇದ್ರೆ ನನ್ಗೆ ಯಾಕೋ ತುಂಬಾನೇ ಭಯ ಆಗ್ತಾ ಇದೆ ಕಣೋ. ಕಾವ್ಯ, ನಮ್ಮ ಮನೆಯಲ್ಲಿ ಒಂದು ಸ್ಟೋರ್ ರೂಮ್ ಇದೆ ಅಲ್ವಾ? ಈ ನಡುವೆ ನಾವು ಯಾವಾಗ್ಲಾದ್ರೂ ಅದನ್ನ ಓಪನ್ ಮಾಡಿದೀವಾ? ಆ ಹಳೆಯ ಸ್ಟೋರ್ ರೂಮ್ ಅತ್ತಿಗೆ, ಆ ಸ್ಟೋರ್ ರೂಮ್ನ ನಾವಿವಾಗ ಉಪಯೋಗ ಮಾಡದೇ ಇಲ್ವಲ್ಲ. ಅದು ಕಣ್ಣ ಮುಚ್ಚೆ ಆಡ್ಲಿಕ್ಕೆ ಅಂತ ಸಣ್ಣ ವಯಸ್ಸಲ್ಲಿ ಉಪಯೋಗ ಮಾಡ್ತಾ ಇದ್ದು, ಇವಾಗ ಯಾಕೆ ಅದ್ರ ಯೋಚನೆ ಬಂತು? ಅದಲ್ಲ ಕಾವ್ಯ, ಭೂಮಿಯ ವಾತಾವರಣ ಆಯಾ ಕ್ಲೈಮೇಟಿಗೆ ತಕ್ಕಂಗೆ ಬದಲಾಗುತ್ತೆ. ಉಷ್ಣತೆಗೆ ಈ ಭೂಮಿ ಉಷ್ಣವಾಗಿರುತ್ತೆ, ಅದೇ ಈ ಚಳಿಗಾಲಕ್ಕೆ ಈ ಭೂಮಿ ತುಂಬಾನೇ ತಂಪಾಗಿರುತ್ತೆ. ಆದ್ರೆ ಭೂಮಿಯ ಒಳಗಡೆ ಮಾತ್ರ ಯಾವಾಗಲೂ ಉಷ್ಣತೆ ಒಂದೇ ರೀತಿ ಇರೋದು. ಕುಸುಮ ಹೇಳದೇನೋ ನಿಜಾನೇ. ಅದಕ್ಕೇನೆ ಗುಹೆಯಲ್ಲಿ ಇರುವವರಿಗೆ ಈ ರೀತಿ ಹೊರಗಿನ ವಾತಾವರಣ ಸೆಟ್ ಆಗೋದಿಲ್ಲ. ಹೌದು ಬಾವ, ನಮ್ಮ ಮನೆ ತುಂಬಾ ಹಳೆಯ ಕಾಲದ ಮನೆ ಅಲ್ವಾ? ಆ ಕಾಲದಲ್ಲಿ ಬಿಸಿಲು ಚಳಿಗೆ ಅಂತಾನೆ ಈ ರೀತಿ ಸ್ಟೋರ್ ರೂಮ್ನೆಲ್ಲ ಕಟ್ಟಿದ್ರು. ಆದ್ರೆ ನಾವೇನಂದ್ರೆ ಈ ಸ್ಟೋರ್ ರೂಮಲ್ಲಿ ಬೇಡದ ವಸ್ತುಗಳನ್ನೆಲ್ಲ ಹಾಕ್ತಾ ಇದ್ದೀವಿ. ಅಲ್ಲಿ ಉಷ್ಣತೆ ಜಾಸ್ತಿನೇ ಇರುತ್ತೆ. ಮಾವನ ನಾವು ಇವಾಗ್ಲೇ ಆ ಅಂಡರ್ ಗ್ರೌಂಡಿಗೆ ಶಿಫ್ಟ್ ಮಾಡ್ಬೇಕು. ಆದ್ರೆ ಕುಸುಮ, ಅಲ್ಲಿ ತುಂಬಾ ಧೂಳು ಕತ್ತಲೆಲ್ಲ ಇರುತ್ತೆ ಅಲ್ವಾ? ಅಲ್ಲಿ ಮನುಷ್ಯರಿಂದ ಇರಲು ಸಾಧ್ಯನ ಹೇಳ್ ನೋಡೋಣ. ಎಲ್ಲರೂ ಒಂದೊಂದ್ ಕೈ ಹಾಕಿದ್ರೆ ಎಲ್ಲ ಕೆಲ್ಸನ ಒಂದೇ ಗಂಟೆಯಲ್ಲಿ ಮುಗಿಸ್ಬಿಡ್ಬೋದು. ರಾಕೇಶ್, ಬಾವಾ ಎಲ್ಲರೂ ಕೈ ಜೋಡಿಸಿ ನನ್ನ ಮಾತ್ ಕೇಳಿ ಮಾವನ ಆ ರೂಮಿಗೆ ಕರ್ಕೊಂಡೋಗೋಣ. ಆ ರೂಮಿಗೆ ಹೋದ್ರೆ ಮಾವನಿಗೆ ಸ್ವಲ್ಪ ಉಪಶಮನ ಸಿಗ್ಬೋದು. ಅಣ್ಣ, ಕುಸುಮ ಅತ್ತಿಗೆ ಹೇಳೋದ್ ಕೂಡ ನನಗೆ ನಿಜಾನೇ ಅನ್ಸುತ್ತೆ. ತಂದೆಯವರಿಗೋಸ್ಕರ ನಾವೆಲ್ಲರೂ ಸೇರಿ ಏನಾದ್ರೂ ಮಾಡ್ಬೇಕು. ನಾನು ಕೂಡ ನಿಮ್ ಜೊತೆ ಸೇರಿ ಕ್ಲೀನ್ ಮಾಡ್ತೀನಿ. ಸರಿ ಸರಿ, ಎಲ್ಲರೂ ಕೈ ಸೇರಿದ್ರೆ ಬೇಗನೆ ಕೆಲ್ಸ ಮುಗ್ದೋಗುತ್ತೆ. ಅತ್ತಿಗೆ, ಅಮ್ಮ, ನೀವಿಬ್ರು ಕಿಚನ್ ಕೆಲ್ಸನ ನೋಡಿ, ನಾನು, ಕುಸುಮ, ಅಣ್ಣ, ಕಾವ್ಯ ಹೋಗಿ ಆ ಸ್ಟೋರ್ ರೂಮ್ನ ಕ್ಲೀನ್ ಮಾಡುವ ಕೆಲ್ಸ ನೋಡ್ತೀವಿ. ಹೀಗೆ ರಾಜೇಶ್, ರಾಕೇಶ್, ಕುಸುಮ ಹಾಗೆ ಕಾವ್ಯ 4 ಜನ ಅಂಡರ್ ಗ್ರೌಂಡಿಗೆ ಹೋದ್ರು. ಅಲ್ಲಿ ಹಳೆಯ ವಸ್ತುಗಳೆಲ್ಲ ಇತ್ತು. ಆದ್ರೆ ಆಶ್ಚರ್ಯ ಏನಂದ್ರೆ ಅಲ್ಲಿ ಅವರಿಗೆ ಅಷ್ಟೊಂದು ಚಳಿ ಕಾಣಿಸ್ಲೇ ಇಲ್ಲ. ವಾವ್ ಅತ್ತಿಗೆ, ನೀವ್ ಹೇಳಿದ್ದು ನಿಜನೇ ಅತ್ತಿಗೆ. ಇಲ್ಲಿ ನೋಡಿ, ಅಷ್ಟೊಂದು ಗಾಳಿ ಇಲ್ಲ. ತಂದೆಗೆ ಖಂಡಿತ ಈ ಸ್ಟೋರ್ ರೂಮಿಗೆ ಕರ್ಕೊಂಬಂದ್ರೆ ಇಲ್ಲಿ ಬೇಗನೆ ಅವರು ಗುಣ ಆಗುವ ಸಾಧ್ಯತೆ ಇದೆ. ಹೌದು ಕಾವ್ಯ, ಕುಸುಮ ಹೇಳಿದ್ದು ನಿಜಾನೇ. ಇಲ್ಲಿ ಟೆಂಪರೇಚರ್ ತುಂಬಾ ಜಾಸ್ತಿನೇ ಇದೆ. ಇಲ್ಲಿ ಹೀಟರಿಗೆ ಕೂಡ ಅವಶ್ಯಕತೆ ಇಲ್ಲ. ನೋಡಿದ್ರ, ಹಳೆ ಕಾಲದಲ್ಲಿ ಈ ರೀತಿಯೇ ಮಾಡಿರೋದು. ನಾವು ಮಾಡ್ರನ್ ಲೋಕಕ್ಕೆ ಹೋಗಿ ಯಾವ್ಯಾವುದೋ ರೀತಿ ಮನೇನ ಕಟ್ತಾ ಇದ್ದೀವಿ. ಆದ್ರೆ ಈ ರೀತಿ ಅಂಡರ್ ಗ್ರೌಂಡ್ ಅಲ್ಲಿರುವ ವಾತಾವರಣನ ನಾವು ಮರ್ತೇ ಬಿಟ್ಟಿದೀವಿ. ಕಾವ್ಯ, ಕುಸುಮ ಇಬ್ಬರು ಸೇರಿ ಧೂಳುಗಳನ್ನ ಕ್ಲೀನ್ ಮಾಡಿದ್ರೆ ರಾಕೇಶ್, ರಾಜೇಶ್ ಅಲ್ಲಿರುವ ವಸ್ತುಗಳನ್ನೆಲ್ಲ ಸೈಡಿಗಿಟ್ರು. ಆ ನಂತರ ಅತ್ತಿಗೆ, ನಾನೋಗಿ ದೇವರ ಫೋಟೋನ ಇಲ್ಲಿಗೆ ತಗೊಂಬರ್ತೀನಿ. ಅವರ ಫೋಟೋ ತಂದ್ರೆ ಈ ಜಾಗಕ್ಕೆ ಒಂದು ಕಳೆ ಬರುತ್ತೆ.
ಕಿಶ್, ನೀನೊಂದು ಸ್ಟೂಲ್ನ ತಗೊಂಬಂದು ಇಲ್ಲಿ ಹಾಕಿ, ಆ ಲ್ಯಾಂಪ್ನ ತಗೊಂಬಂದು ಇಲ್ಲಿ ಇಡು. ಈ ರೂಮೇ ಪ್ರಕಾಶವಾಗಿರುತ್ತೆ. ಹಾಗೇನೆ ಬಾವಾ, ನೀವು ಕೂಡ ಆ ಹಳೆಯ ಮಂಚ ಇದೆಯಲ್ಲ ಅದ್ನ ಇಲ್ಲಿ ತಂದು ಹಾಕಿ, ಅದಕ್ಕೆ ಹೊಸ ಬೆಡ್ ತಂದಿದೀವಲ್ಲ ಅದ್ನ ಹಾಕೋಣ. ಒಂದೇ ಗಂಟೆಯಲ್ಲಿ ಆ ಸ್ಟೋರ್ ರೂಮ್ ಸುಂದರವಾದ ಬೆಡ್ರೂಮ್ ಆಗಿ ಪರಿವರ್ತನೆಯಾಯಿತು. ಕೀರ್ತಿ, ಕುಸುಮ ಇಬ್ಬರು ಮೇಲೆ ಬಂದ್ರು. ಅಲ್ಲಿ ರಘುರಾಮ್ ಇನ್ನೂ ಚಳಿಯಲ್ಲಿ ನಡುಗ್ತಾನೇ ಇದ್ರು. ಅಮ್ಮ, ತಂದೆಯವರಿಗೋಸ್ಕರ ಕೆಳಗೆ ಬೆಡ್ರೂಮ್ ಫುಲ್ ರೆಡಿ ಆಗಿದೆ ಅಮ್ಮ. ಎಷ್ಟೊಂದು ಸುಂದರವಾಗಿದೆ ಗೊತ್ತಾ? ನನಗಂತೂ ಅಲ್ಲೇ ಇರ್ಬೇಕು ಅನ್ಸುತ್ತೆ ಅಮ್ಮ. ಕಾವ್ಯ, ನಿಜವಾಗ್ಲಾ ಅಲ್ಲಿ ನಿಮ್ ತಂದೆಯಿಂದ ಇರಲು ಸಾಧ್ಯನಾ? ಅತ್ತೆ, ನಿಜನೇ ಅತ್ತೆ, ಅಷ್ಟೊಂದ್ ಚೆನ್ನಾಗಿದೆ. ನೀವೇ ಬರ್ತೀರಲ್ಲ ನೋಡಿ. ರಾಕೇಶ್, ಬಾವಾ, ಮಾವನ ಕರ್ಕೊಳ್ಳಿ. ಹೀಗೆ ರಾಜೇಶ್ ಮತ್ತು ರಾಕೇಶ್ ರಘುರಾಮನ್ನು ಕೆಳಗೆ ಸ್ಟೋರ್ ರೂಮಿಗೆ ನಿಧಾನವಾಗಿ ಕರ್ಕೊಂಬಂದ್ರು. ಏನಿದು, ಇಲ್ಲಿ ಚಳಿ ಗೊತ್ತಾಗದೇ ಇಲ್ಲ, ಏನೋ ಬಿಸಿಯಲ್ಲಿ ಕೂತಿರುವ ಹಾಗೆ ಅನ್ಸ್ತಾ ಇದೆ. ಹೌದಪ್ಪ, ಇದು ನಮ್ಮ ಹಳೆಯ ಸ್ಟೋರ್ ರೂಮು. ಕುಸುಮ ಅತ್ತಿಗೆ ಐಡಿಯಾದೊಂದಿಗೆ ನಾವೆಲ್ಲರೂ ಸೇರಿ ಈ ರೂಮನ್ನು ಕ್ಲೀನ್ ಮಾಡಿದೀವಿ ಅಪ್ಪ. ಅಷ್ಟರಲ್ಲಿ ಕೀರ್ತಿ ಕೂಡ ಮಾವನಿಗೋಸ್ಕರ ಬಿಸಿ ಬಿಸಿ ಸೂಪ್ ತಂದು, ಮಾವ ಈ ಸೂಪ್ನ ಕುಡೀರಿ. ಆಹಾ, ಈ ಸೂಪು ತುಂಬಾ ಚೆನ್ನಾಗಿದೆ ಅಮ್ಮ. ಅಮ್ಮ ಕುಸುಮ, ಇವಾಗ ನೀನೇ ನಮ್ಮ ಪಾಲಿಗೆ ದೇವ್ರು. ಸಮಯಕ್ಕೆ ಸರಿಯಾಗಿ ಒಳ್ಳೆ ಆಲೋಚನೆ ಮಾಡಿ ರೆಡಿ ಮಾಡಿದೀಯ. ಅಮ್ಮ ಕಾವ್ಯ, ನೀನು ಕೂಡ ಅತ್ತಿಗೆಗೆ ತುಂಬಾನೇ ಸಹಾಯ ಮಾಡಿದೀಯ. ಅತ್ತೆ, ಇದು ನಾನು ಏನು ಮಾಡಿದ್ದಲ್ಲ, ಇದು ಮೊದಲೇ ನಮ್ಮ ಮನೆಯಲ್ಲಿದ್ದ ಸೌಕರ್ಯ. ಅದನ್ನ ಸ್ವಲ್ಪ ನಾವು ಸರಿ ಮಾಡ್ಕೊಂಡ ಅಷ್ಟೇ. ಮಾವ ಇದೇ ರೂಮಲ್ಲಿದ್ರೆ ಇನ್ನು ಸ್ವಲ್ಪ ದಿನದಲ್ಲೇ ಮಾವಯ್ಯನ ಜ್ವರ ಕಡಿಮೆಯಾಗುತ್ತೆ. ಎಲ್ಲರೂ ಕೂಡ ಆ ಸ್ಟೋರ್ ರೂಮಲ್ಲಿ ತುಂಬಾ ನೆಮ್ಮದಿಯಾಗಿದ್ರು. ಹೊರಗಿನ ವಾತಾವರಣ ಮೇಲ್ಗಡೆ ರೂಮಲ್ಲಿ ತುಂಬಾ ಚಳಿ ಜಾಸ್ತಿ ಇದ್ರೆ ಈ ಅಂಡರ್ ಗ್ರೌಂಡ್ ಅಲ್ಲಿ ಎಲ್ಲರೂ ಸಂತೋಷವಾಗಿ ಚಳಿನೇ ಗೊತ್ತಾಗದೆ ಸಂತೋಷವಾಗಿ ಇದ್ರು. ಅಪ್ಪ, ಇವಾಗ ಜ್ವರ ಹೇಗಿದೆ? ಇವಾಗ ಸ್ವಲ್ಪ ಚಳಿ ಕಡಿಮೆಯಾಗಿದೆ ಅಪ್ಪ, ಜ್ವರನೂ ಕಡಿಮೆಯಾಗಿದೆ. ಆ ಮದ್ದಿಂದ ಜ್ವರ ಕಡಿಮೆಯಾದ ರೀತಿ ಅನ್ಸ್ತಾ ಇಲ್ಲ. ಈ ವಾತಾವರಣದಿಂದನೇ ನಾನು ಸ್ವಲ್ಪ ಚೆನ್ನಾಗಿದ್ದೀನಿ. ಇವಾಗ ಹಸಿವಾಗ್ತಿದೆ ನಂಗೆ. ಹೌದಾ ರೀ, ನೀವು ಸ್ವಲ್ಪ ದಿನದಿಂದ ಊಟನೇ ಮಾಡ್ಲಿಲ್ಲ. ಕಾವ್ಯ, ಹೋಗಿ ನಿಮ್ ತಂದೆಯವರಿಗೆ ಸ್ವಲ್ಪ ಊಟ ತಗೊಂಬ ಅಮ್ಮ. ಅಮ್ಮ, ನಾವು ಬಿಸಿ ಬಿಸಿ ರೊಟ್ಟಿ ಮಾಡಿದೀವಿ, ಎಲ್ಲರೂ ಇಲ್ಲೇ ಕೂತ್ಕೊಂಡು ಊಟ ಮಾಡೋಣಮ್ಮ. ಅತ್ತೆ, ನಾವೆಲ್ಲರೂ ಎಲ್ಲೋ ಪಿಕ್ನಿಕ್ಕಿಗೆ ಹೊರಟಿರುವ ಹಾಗೆ ಇಲ್ಲೇ ಕೂತ್ಕೊಂಡು ಚೆನ್ನಾಗಿ ಊಟ ಮಾಡೋಣ. ಹೌದು, ನೀನ್ ಹೇಳಿದೇನೋ ಸರಿನೇ. ಚಿಕ್ಕ ವಯಸ್ಸಲ್ಲಿ ಕರೆಂಟ್ ಹೋದಾಗ ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೋ, ಅಂತಾಕ್ಷರಿ ಎಲ್ಲ ಆಡ್ತಾ ಇದ್ದೋ. ಇವಾಗ ಎಲ್ಲ ಜ್ಞಾಪಕ ಬರ್ತಾ ಇದೆ. ಸುಮಾ, ನಿನಗೆ ಈ ಆಲೋಚನೆ ಹೇಗಮ್ಮ ಬಂತು? ಇಷ್ಟು ದಿನ ಕೂಡ ನಾವೆಲ್ಲರೂ ಇದೇ ಮನೆಯಲ್ಲೇ ಇದ್ದೋ. ಈ ಅಂಡರ್ಗ್ರೌಂಡ್ನ ಮನೆಯಲ್ಲಿರುವ ವೇಸ್ಟ್ ವಸ್ತುಗಳನ್ನ ಹಾಕಕ್ಕೇನೆ ಉಪಯೋಗ ಮಾಡ್ತಾ ಇದ್ದೋ. ಆದ್ರೆ ಇವಾಗ ಈ ಅಂಡರ್ಗ್ರೌಂಡ್ನ ನೀನು ತುಂಬಾ ಸುಂದರವಾಗಿ ಬದಲಾಯಿಸಿದೀಯಾ.
ಮಾವ, ಸಮಸ್ಯೆಗಳು ಬಂದಾಗ ನಾವು ಅದನ್ನು ನೋಡಿ ಹೆದರದೆ ಸ್ವಲ್ಪ ಹೊತ್ತು ಕೂತು ಆಲೋಚನೆ ಮಾಡಿ, ನಿಧಾನವಾಗಿ ಆಲೋಚನೆ ಮಾಡಿದ್ರೆ ಖಂಡಿತ ನಮಗೆ ಒಂದು ಉಪಾಯ ಸಿಗುತ್ತೆ. ನಮ್ಮ ತಂದೆಯವರು ಹೇಳ್ತಾ ಇದ್ರು, ಪರಿಸರದಿಂದ ಆಗುವ ತೊಂದರೆಗಳಿಗೆ ಪರಿಸರದಲ್ಲೇ ವಿಮುಕ್ತಿ ಸಿಗುತ್ತೆ ಅಂತ. ನಿಮ್ನ ಅತ್ತಿಗೆ ಅಂತ ಹೇಳಕ್ಕೆ ಹೆಮ್ಮೆ ಆಗ್ತಾ ಇದೆ. ಹೌದು ಕಾವ್ಯ, ಕುಸುಮ ತುಂಬಾ ಪ್ರಾಕ್ಟಿಕಲ್ ಆಗಿ ಆಲೋಚನೆ ಮಾಡಿದಾಳೆ. ಮೊದ್ಲು ಇಲ್ಲಿ ಇರ್ಲಿಕ್ಕೆ ಸಾಧ್ಯನಾ ಅಂತ ನಾನು ಕೂಡ ಡೌಟ್ ಪಟ್ಟೆ. ಆದ್ರೆ ಇವಾಗ ನನಗೆ ಕೂಡ ಮೇಲೆ ಹೋಗಕ್ಕೆ ಇಷ್ಟನೇ ಆಗ್ತಾ ಇಲ್ಲ. ಹೌದಮ್ಮ ಕೀರ್ತಿ, ಇವಾಗ್ಲೇ ನಿಮ್ಮ ಮಾವಯ್ಯನ ಆರೋಗ್ಯ ಸ್ವಲ್ಪ ಸುಧಾರಿಸ್ಕೊಂಡಿರೋದು. ಇನ್ನು ಈ ಚಳಿಕಾಲ ಮುಗಿಯುವ ತನಕ ನಾವೆಲ್ಲರೂ ರಾತ್ರಿ ಸಮಯದಲ್ಲೇ ಇಲ್ಲೇ ಊಟ ಮಾಡೋಣ. ಬಿಸಿಲು ಬಂದ್ರೆ ಮಾತ್ರ ಮೇಲೆ ಹೋಗೋಣ. ಹೌದಮ್ಮ, ಇದು ನಮ್ಮ winter ಹೌಸ್ ಇದ್ದ ಹಾಗೆ ಇದೆ. ಮನೆಯಲ್ಲೇ ಇದ್ರೂ ಕೂಡ ಎಲ್ಲೋ ಹೊರಗಡೆ ಇರುವ ಹಾಗೆ ಅನ್ಸುತ್ತೆ. ಅಮ್ಮ, ನೀನು ನನ್ನ ಆರೋಗ್ಯವನ್ನು ಮಾತ್ರ ಸರಿ ಮಾಡ್ಲಿಲ್ಲಮ್ಮ, ನಮ್ಮ ಕುಟುಂಬದವರೆಲ್ಲ ಸೇರಿ ಒಂದೇ ಕಡೆ ಇರುವ ಹಾಗೆ ಮಾಡಿದೀಯ. ಅಮ್ಮ ಕಾವ್ಯ, ನೀನು ಕೂಡ ನಿಮ್ಮ ಅತ್ತಿಗೆಗೆ ಸಹಾಯ ಮಾಡುತ್ತಾ ನನಗೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ಯಮ್ಮ. ಈ ಅಂಡರ್ಗ್ರೌಂಡ್ ಮನೆ ನಮ್ಮ ಸಂಬಂಧಗಳನ್ನ ಒಟ್ಟುಗೂಡಿಸಿದೆ. ಸಂತೋಷ ಮಾವಯ್ಯ, ನೀವು ಎಲ್ಲರೂ ಇದೇ ರೀತಿ ಸಂತೋಷವಾಗಿದ್ರೆ ಅದೇ ತಾನೇ ನನಗೂ ಸಂತೋಷ. ಹೀಗೆ 3 ದಿನದಲ್ಲಿ ರಘುರಾಮ್ ಚೇತರಿಸಿಕೊಂಡ್ರು. ರೀ, ಇವತ್ತು ಹೊರಗಡೆ ಸ್ವಲ್ಪ ಬಿಸಿಲು ಜಾಸ್ತಿ ಬಂದಿರುವ ಹಾಗಿದೆ, ಹೊರಗಡೆ ಹೋಗಿ ನೋಡೋಣ. ಆ ಹೋಗೋಣ ಕೌಸಲ್ಯ, ಆದ್ರೂ ಕೂಡ ಈ ರೂಮ್ನ ಬಿಟ್ಟು ಬರ್ಲಿಕ್ಕೆ ನನಗೆ ಮನ್ಸೇ ಬರೋದಿಲ್ಲ. ಹೊರಗಡೆ ವಾತಾವರಣದ ಶಬ್ದಗಳು, ಆ ಗಾಳಿ, ಅದನ್ನೆಲ್ಲ ನೋಡಿದ್ರೆ ಹೊರಗಡೆ ಬರ್ಲಿಕ್ಕೆ ಇಷ್ಟನೇ ಆಗದೆ ಇಲ್ಲೇ ಇರೋಣ ಅನ್ಸುತ್ತೆ. ನಾವು ಈ ಮನೇನ ಸ್ಟೋರ್ ರೂಮ್ ಆಗಿ ಅಲ್ಲ, ಪರ್ಮನೆಂಟ್ ಆಗಿ ನಾವು ಉಪಯೋಗ ಮಾಡುವ ರೂಮ್ಗಳಾಗಿ ಬದಲಾಯಿಸೋಣ. ಚಳಿಯಲ್ಲಿ ಅಲ್ಲ, ಬಿಸಿಲಲ್ಲೂ ತಂಪಾಗಿರುತ್ತೆ. ಹೌದು ಮಾವಯ್ಯ, ಹಾಗೆ ಮಾಡದೆ ಒಳ್ಳೇದು. ಈ ಸಲ ಚಳಿಗಾಲ ನಮಗೆ ಶಾಪ ಅಲ್ಲ, ವರವಾಗಿ ಬದಲಾಗಿದೆ. ನಾವು ಈ ಸ್ಟೋರ್ ರೂಮ್ ಹತ್ರನೇ ಅಂಡರ್ ಗ್ರೌಂಡಲ್ಲೇ 2 ಬೆಡ್ರೂಮ್ನ ಕೂಡ ಕಟ್ಕೋಬಹುದು ಮಾವಯ್ಯ. ಸರಿಯಮ್ಮ, ಅದು ಕೂಡ ನಮಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ನನಗೂ ಕೂಡ ಇವಾಗ ಅರ್ಥ ಆಯ್ತು. ಈ ಚಳಿಯಿಂದ ನನಗೂ ಕೂಡ ಈ ಅಂಡರ್ಗ್ರೌಂಡ್ನ ಮಹಿಮೆ ಏನು ಅಂತ ಇವತ್ತು ಚೆನ್ನಾಗಿ ಅರ್ಥ ಆಯ್ತಮ್ಮ. ಹೀಗೆ ಸೊಸೆಯ ಆಲೋಚನೆಯ ಪ್ರಕಾರ ಮನೆಯೊಳಗೆ ಅಂಡರ್ಗ್ರೌಂಡ್ ಮನೆಯನ್ನು ಕಟ್ಟಲಾರಂಭಿಸಿದ್ರು. ಕಷ್ಟ ಬಂದಾಗ ದುಃಖ ಪಡುವುದು ಸಹಜ. ಅದೇ ಕಷ್ಟವನ್ನು ನಮಗೆ ತಕ್ಕಂಗೆ ಬದಲಾಯಿಸುವುದು ನಮ್ಮ ಬುದ್ಧಿವಂತಿಕೆ. ಕುಸುಮ ಅವಳ ಬುದ್ಧಿವಂತಿಕೆಯಿಂದ ಅವಳ ಮಾವನಿಗೆ ಮಾತ್ರ ಹೊಸ ಜೀವವನ್ನು ಕೊಡುವುದು ಮಾತ್ರವಲ್ಲದೆ ಆ ಹಳೆಯ ಅಂಡರ್ಗ್ರೌಂಡ್ ಸ್ಥಳವನ್ನು ಕೂಡ ಅವರಿಗೆ ತಕ್ಕ ಹಾಗೆ ಕಾವ್ಯನ ಸಹಾಯದೊಂದಿಗೆ ಸರಿಪಡಿಸಿದ್ಲು. ಆ ಸ್ಟೋರ್ ರೂಮ್ ಅಲ್ಲಿರುವಂತಹ ಉಷ್ಣತೆ ಆ ಕುಟುಂಬದ ಬಾಂಧವ್ಯವನ್ನು ಇನ್ನೂ ತುಂಬಾ ಹತ್ತಿರಕ್ಕೆ ಸೇರಿಸಿತು. ಕೌಶಲ್ಯ ತನ್ನ ಗಂಡನಾದ ರಘುರಾಮ್ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಮಗ ಆವಾಗಷ್ಟೇ ಹೊಲಕ್ಕೆ ಹೊರಡ್ತಾ ಇದ್ದ. ಮಗನಿಗೆ ಒಂದು ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡ್ಬೇಕು ಅಂತ ಸಂಬಂಧಗಳ ಬಗ್ಗೆ ಕೌಶಲ್ಯ ಹೇಳ್ತಾ ಇದ್ರು.
ಏನ್ರಿ, ನಮ್ಮ ಮಗನಿಗೆ ಮದುವೆ ವಯಸ್ಸು ಕೂಡ ಆಗ್ತಾ ಇದೆ. ಆದಷ್ಟು ಬೇಗ ನಮ್ಮ ಮಗನಿಗೆ ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡ್ಬೇಕು. ನನ್ನ ದೃಷ್ಟಿಯಲ್ಲಿ ಸುಬ್ಬಯ್ಯ ಅವರ ಮಗಳು, ರಾಮಯ್ಯ ಅವರ ಮಗಳು, ಸುಬ್ಬಯ್ಯ ಅವರ ಮಗಳು, ಹೀಗೆ ತುಂಬಾ ಜನರು ನನ್ನ ಆಲೋಚನೆಯಲ್ಲಿದೆ. ಆದ್ರೆ ನಮಗೆ ಅನುಕೂಲಕರವಾಗಿ ಹುಡುಗಿ ಸಿಕ್ಕಿದ್ರೆ ನಮಗೆ ಒಳ್ಳೇದು ತಾನೇ. ನಮ್ಮ ಮಗ ಒಬ್ಬ ಅಮಾಯಕ, ಅವನಿಗೆ ಏನ್ ಹೇಳಿದ್ರು ಅವನು ನಂಬ್ತಾನೆ. ಅವನಿಗೆ ತಕ್ಕ ಹಾಗೆ ಒಂದು ಹುಡುಗಿ ಮನೆಗೆ ಸೊಸೆಯಾಗಿ ಬಂದ್ರೆ ಚೆನ್ನಾಗಿರುತ್ತೆ. ನನಗೆ ಆಲೋಚನೆ ಮಾಡಕ್ಕೋದ್ರೆ ತುಂಬಾನೇ ಭಯ ಆಗ್ತಿದೆ ರೀ. ಅವನಿಗೆ ಯಾವ ರೀತಿ ಹುಡುಗಿ ಸಿಕ್ಕಿ ಈ ಮನೆ ಯಾವ ಪರಿಸ್ಥಿತಿಗೆ ಆಗುತ್ತೆ ಅಂತ ಭಯ ಆಗ್ತಿದೆ ರೀ. ಸರಿ ಕಣೆ, ಒಳ್ಳೆ ಹುಡುಗಿನ ನೋಡಿ ನಮ್ಮ ಮಗನಿಗೆ ಮದುವೆ ಮಾಡೋಣ. ಆದ್ರೆ ಆ ಹುಡುಗಿನ ಮಾತ್ರ ನೀನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಎಲ್ಲರಿಗೂ ತೊಂದರೆ ಕೊಡುವ ಹಾಗೆ ಆ ಹುಡುಗಿಗೆ ಯಾವ ತೊಂದರೆಯನ್ನು ಕೊಡಬಾರ್ದು. ಯಾಕೆ ಅಂದ್ರೆ ಆ ಹುಡುಗಿ ಇನ್ನೊಂದು ಮನೆಯಿಂದ ನಮ್ಮ ಮನೆಗೆ ಬಾಳ್ಲಿಕ್ಕೆ ಬರುವಂತಹ ಹುಡುಗಿ. ಈ ಕಾಲದಲ್ಲಿ ನಮ್ಮ ಮನೆಗೆ ಅಷ್ಟು ಒಳ್ಳೆ ಹುಡುಗಿರು ಎಲ್ಲಿಂದ ಸಿಗ್ತಾರೆ? ನೀನು ನೋಡಿದಂತಹ ಹುಡುಗಿರೆಲ್ಲ ನಮ್ಮ ಮನೆಗೆ ಸೆಟ್ಟಾಗುವ ಹೆಣ್ಮಕ್ಳಲ್ಲ. ಯಾಕೆ ಅಂದ್ರೆ ಆ ಹೆಣ್ಮಕ್ಳಿಗೆ ಕೋಪ ನಿನಗಿಂತ ಜಾಸ್ತಿ. ಆದ್ರೂ ನಿನ್ನ ಬಳಿ ಬಂದು ಒಂದು ಹುಡುಗಿ ಮಾತಾಡ್ಬೇಕು ಅಂದ್ರೆ ನಿಜವಾಗ್ಲೂ ನಿನಗಿಂತ ಆ ಹುಡುಗಿ ಅಮಾಯಕಿಯಾಗಿರ್ಬೇಕು. ಮಗ ಅಮಾಯಕನ? ಹಾಗೆಲ್ಲ ಏನೂ ಇಲ್ಲ. ಎಲ್ಲ ತಾಯಂದ್ರಿಗೆ ತಮ್ಮ ತಮ್ಮ ಮಕ್ಕಳು ಅಮಾಯಕರೇ. ಮಗ ಹೊಲದ ಕೆಲ್ಸನ ಅವನೊಬ್ನೇ ಮಾಡ್ತಾ ಇದ್ದಾನೆ ಅಂದ್ರೆ ಜನರನ್ನ ಕೂಲಿಗೆ ಇಟ್ಕೊಂಡು ಕೆಲ್ಸ ಮಾಡಿಸ್ತಾ ಇದ್ದಾನೆ. ನಿನ್ ಮಗ ಅಮಾಯಕನಾಗಿದ್ರೆ ಈ ಕೆಲ್ಸನ ಮಾಡಿಸ್ತಾ ಇದ್ನಾ? ಹೀಗೆ ಮಾತ್ರ ತುಂಬಾ ಮರ್ಯಾದೆ ಕೊಡ್ತಾನೆ. ಯಾಕೆ ಅಂದ್ರೆ ಅವನಿಗೆ ನೀನಂದ್ರೆ ತುಂಬಾ ಇಷ್ಟ. ನೀನು ಏನೇ ಮಾಡಿದ್ರು ಬೇಡ ಅಂತ ಹೇಳ್ದೆ ಒಪ್ಕೋತಾನೆ. ಆದ್ರಿಂದ ಅವನಿಗೆ ಒಳ್ಳೆ ಹುಡುಗಿಯನ್ನು ನೋಡಿದ್ರೆ ಸಾಕು. ಬುದ್ಧಿವಂತಿಕೆಯಿಂದ ಇರುವ ಹುಡುಗಿಯನ್ನು ನೋಡ್ಬೇಕು ಅಂತ ಏನೂ ಇಲ್ಲ. ನಿನ್ ಮಗ ಎಲ್ಲ ನೋಡ್ಕೋತಾನೆ. ರಘುರಾಮ್ ಹಾಗೆ ಹೇಳಿದಾಗ ಕೌಶಲ್ಯ ಮುಖವನ್ನು ತಿರುಗಿಸಿಕೊಂಡು, ಸಾಕು ನಿಲ್ಲಿಸ್ತೀರಾ? ಹೌದು, ನಾನ್ ನಿಮ್ ಜೊತೆ ಏನ್ ಮಾಡ್ದೆ ಅಂತೀರಿ ನನ್ನ ಹೀಗೆ ಮಾತಾಡ್ತಿದ್ದೀರಾ? ನಾನು ನಿಮ್ನ ಚೆನ್ನಾಗಿ ನೋಡ್ಕೊಂಡು ನಿಮ್ ಜೊತೆ ಚೆನ್ನಾಗಿ ತಾನೇ ಇದ್ದೀನಿ. ಎಲ್ರ ಜೊತೆನೂ ಸಾಧಾರಣವಾಗಿಯೇ ಇರೋದು. ನನ್ನ ಹೇಳೋದ್ನ ಬಿಟ್ಬಿಟ್ಟು ನಿಮ್ ಮಗನಿಗೆ ಒಂದು ಒಳ್ಳೆ ಸಂಬಂಧನ ಹುಡುಕಿ. ಅಲ್ಲ ಕಣೆ, ನಿನ್ ಬಗ್ಗೆ ನಾನೇನ್ ಹೇಳೋದು? ನಿನ್ ಬಗ್ಗೆ ಸ್ವಲ್ಪ ಹೊರಗಡೆ ಹೋಗಿ ಕೇಳು. ನೀನು ತುಂಬಾ ಘಾಟಿ ಅಂತ ಹೇಳ್ತಾರೆ. ನಾನು ನಮ್ಮ ಒಳ್ಳೇದಕ್ಕೆ ತಾನೇ ಹೇಳಿದ್ದು. ನಮ್ಮ ಮಗನಿಗೆ ಮದ್ವೆ ಆಗ್ಬೇಕು ಅಂದ್ರೆ ನೀನು ನೋಡುವ ಹುಡುಗಿ ಜೊತೆ ಸ್ವಲ್ಪ ಸಮಾಧಾನವಾಗಿ ಮಾತಾಡ್ಬೇಕು ಅಂತ. ಕೆನೆ ಇಷ್ಟೊಂದು ಕೋಪ ಪಟ್ಕೊಂಡು ಹೀಗೆ ಹಾರಾಡ್ತಿದೀಯಾ? ಸರಿ ಕಣೆ, ಬಂದಾಗ ನಿನಗೇನೆ ಗೊತ್ತಾಗುತ್ತೆ. ಹಾಗೆ ಅಂತ ಹೇಳಿ ಸ್ವಲ್ಪ ದಿನಗಳು ಕಳೆದು ಅವರ ಮನೆಗೆ ದೂರದ ಸಂಬಂಧಿಕರು ಯಾರೋ ಬಂದ್ರು. ಏನು ಸುಬ್ಬಾರಾವ್ರವ್ರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ನ ನೋಡಿ ತುಂಬಾ ದಿನಗಳಾಯಿತು, ತುಂಬಾ ಸಂತೋಷ. ಹೌದು, ಏನ್ ವಿಚಾರ? ಊರಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ? ತಂದೆ ತಾಯಿ ಎಲ್ಲ ಹೇಗೆ ಇದ್ದಾರೆ? ಅವರಿಗೆ ವಯಸ್ಸಾಗಿರ್ಬೋದು ನೋಡಿ, ತುಂಬಾ ವರ್ಷಗಳಾಯ್ತಲ್ವಾ? ತಂಗಿ ಹೇಗಿದ್ದಾಳೆ? ಆ ಅಂದ ಹಾಗೆ ನಿಮಗೊಬ್ಳು ಮಗಳಿದ್ದಾಳಲ್ವಾ? ಅವಳು ವಿದ್ಯಾಭ್ಯಾಸ ಎಲ್ಲ ಮುಗೀತಾ? ಹೌದು, ಇವಾಗ ಅವಳು ಏನ್ ಮಾಡ್ತಾ ಇದ್ದಾಳೆ? ಆ ಬಾವಾ, ನಾನ್ ಚೆನ್ನಾಗಿದ್ದೀನಿ. ನಾನು ಪಟ್ನದಿಂದ ಈ ಕಡೆಗೆ ಬಂದೆ. ಈ ಕಡೆ ಬರುವಾಗ ನಿಮ್ಮ ಯೋಚನೆ ಆಯ್ತು. ಸರಿ, ಇಷ್ಟು ದೂರ ಬಂದಾಯ್ತಲ್ಲ, ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಅಂತ ಇಲ್ಲಿಯವರೆಗೆ ಬಂದೆ.
ಈ ನಡುವೆ ಆರೋಗ್ಯನೇ ಸರಿ ಇಲ್ಲ, ವಯಸ್ಸು ಬೇರೆ ಆಗ್ತಾ ಬರ್ತಿದೆಯಲ್ವಾ. ಈ ನಡುವೆ ಡಾಕ್ಟರಿಗೆ ಕೂಡ ತೋರಿಸಿದೆ, ಮದ್ದು ಕೂಡ ಬರೆದು ಕೊಟ್ಟಿದ್ದಾರೆ. ಆದ್ರೆ ಆ ಮದ್ದಿನಿಂದ ಏನೂ ಪ್ರಯೋಜನ ಇಲ್ಲ. ಅದೇ ಆಲೋಚನೆ ಮಾಡ್ತಾ ಇದ್ದೀನಿ. ಯಾರಾದ್ರೂ ಒಳ್ಳೆ ಡಾಕ್ಟರ್ ಸಿಕ್ಕಿದ್ರೆ ನಮ್ಮ ತಂದೆನ ಕರ್ಕೊಂಬಂದು ನೋಡೋಣ ಅಂತಾನೆ ಈ ಕಡೆ ಎಲ್ಲ ಬಂದು ಹೋಗ್ತಾ ಇದ್ದೀನಿ. ಇನ್ನು ನನ್ನ ಮಗಳ ವಿಚಾರಕ್ಕೆ ಬರ್ತಾ ಇದ್ದೀರಾ? ವಿದ್ಯಾಭ್ಯಾಸ ಮುಗೀತು, ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ. ನನ್ನ ಮಗಳು ತುಂಬಾ ಸಾಧು ಭಾವ, ಅದಕ್ಕೇನೆ ಅವಳಿಗಿಂತ ಜೋರಾಗಿ ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರುವಂತ ಹುಡುಗನನ್ನು ನೋಡಿ ಮದುವೆ ಮಾಡಬೇಕು. ನನ್ನ ಮಗಳು ತುಂಬಾ ಪಾಪ. ಇವಾಗ ತಂದೆಗೆ ಕೂಡ ಆರೋಗ್ಯ ಸರಿ ಇಲ್ಲ ಅಲ್ವಾ, ಅವ್ರನ್ನ ಹಾಸ್ಪಿಟ್ಲಿಗೆ ತೋರಿಸಿ ಆದ್ಮೇಲೆ ಡಾಕ್ಟರ್ ಏನ್ ಹೇಳ್ತಾರೆ ಅಂತ ನೋಡ್ಕೊಂಡು ಮಗಳಿಗೆ ಏನಾದ್ರೂ ಮಾಡೋಣ ಅಂತ ಇದ್ದೀನಿ. ಸಂಬಂಧಗಳು ಬರ್ತಾ ಇದೆ, ಆದ್ರೆ ನನಗೆ ಆ ಸಂಬಂಧಗಳು ಇಷ್ಟ ಆಗ್ತಾ ಇಲ್ಲ. ಗೊತ್ತಿರೋರ್ ಮನೆಗೆ ಸೊಸೆಯಾಗಿ ಕಳಿಸ್ಬೋದು ಬಾವ, ಆದ್ರೆ ಗೊತ್ತಿಲ್ಲದೆ ಇರೋ ಯಾರೋ ಮನೆಗೆ ಕಳ್ಸಕ್ಕೆ ಯಾಕೋ ಮನ್ಸೇ ಒಪ್ತಾ ಇಲ್ಲ ಬಾವ. ಅವ್ರು ಹೇಗೆ ನೋಡ್ಕೋತಾರೋ ಏನೋ. ಅದು ಬಾವ, ನಾವು ಕಷ್ಟಪಟ್ಟು ಬೆಳೆಸಿದಂತಹ ಹೆಣ್ಮಕ್ಳನ್ನ ಗೊತ್ತಿಲ್ಲದೆ ಇರೋರ್ ಮನೆಗೆ ಕಳಿಸ್ಲಿಕ್ಕೆ ನಮಗಾದ್ರೂ ಮನ್ಸು ಬರ್ಬೇಕಲ್ವಾ? ನಾನೇ ನನ್ನ ಮಗನಿಗೆ ಸಂಬಂಧನ ನೋಡ್ತಾ ಇದ್ದೀನಿ, ನಾನೇ ಎಷ್ಟೊಂದು ಆಲೋಚನೆ ಮಾಡ್ತೀನಿ. ಹಾಗಿರುವಾಗ ನೀವು ಹೆಣ್ಮಕ್ಳನ್ನ ಎತ್ತವರು, ನೀವು ಆಲೋಚನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನಿಮ್ಮ ಮಗಳನ್ನ ನಾನು ಒಮ್ಮೆ ನೋಡಿದ್ದೀನಿ ಬಾವ, ಯಾವುದೋ ಒಂದು ಮದುವೆಗೆ ಬಂದಾಗ ನನಗೂ ತುಂಬಾ ಸಹಾಯ ಮಾಡಿದ್ಲು. ನಿಮ್ಮ ಮಗಳನ್ನ ನೋಡಿ ತುಂಬಾ ಒಳ್ಳೆ ಹುಡುಗಿ ಅಂತ ನನಗೆ ತುಂಬಾನೇ ಖುಷಿಯಾಯ್ತು. ನಿಮ್ಮ ಊರ್ ಕಡೆ ಮದುವೆಗೆ ಬಂದಾಗ ಅಲ್ಲಿ ಊಟ ಮಾಡಿ ನನಗೆ ಹೊಟ್ಟೆ ಸರಿಯಾಗ್ಲಿಲ್ಲ. ಆವಾಗ ನಿಮ್ಮನೇಲೇ ಸ್ವಲ್ಪೊತ್ತು ವಿಶ್ರಾಂತಿ ತಗೊಂಡೆ. ನಿಮ್ಮ ಮಗಳು ಮದ್ದು ಕೊಟ್ಟು ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲು. ಬಾವಾ, ನಾನೀಗೆ ಹೇಳ್ತಾ ಇದ್ದೀನಿ ಅಂತ ಏನು ಬೇಜಾರ್ ಮಾಡ್ಕೋಬೇಡಿ. ನೀವು ಹೇಗೋ ನಿಮ್ಮ ಮಗಳಿಗೆ ಒಳ್ಳೆ ಸಂಬಂಧನ ನೋಡ್ತಾ ಇದ್ದೀರಾ. ಅಲ್ಲಿ ಇಲ್ಲಿ ಕೊಟ್ಟು ನಿಮ್ಮ ಮಗಳಿಗೆ ಮದುವೆ ಮಾಡಿಸ್ಲಿಕ್ಕೆ ನಮ್ಮ ಮನೆಗೆ ಸೊಸೆಯಾಗಿ ಕಳಿಸ್ಕೊಡಿ, ನಾವೇ ತುಂಬಾ ಚೆನ್ನಾಗಿ ನೋಡ್ಕೋತೀವಿ. ಅಯ್ಯೋ ಬಾವಾ, ನೀವು ನಿಮ್ಮ ಸ್ಟೇಟಸಿಗೆ ತಕ್ಕ ಹಾಗೆ ಹುಡುಗಿನ ಕೇಳ್ತಾ ಇದ್ದೀರಾ. ನಿಮ್ಮ ಸ್ಟೇಟಸಿಗೆ ನಾವು ಸರಿಯಾಗ್ತೀವಾ? ನೀವು ಹಣ ಇರೋರು, ನಾವು ಏನೂ ಇಲ್ಲದೆ ಇರೋರು. ನಿಮ್ಮ ಮನೆಗೆ ಕೊಡೋದು ಅಂದ್ರೆ ನಮಗೆ ಸಂತೋಷನೇ, ಆದ್ರೆ ನಿಮ್ಮನೆಗೆ ಹೇಗೆ ಮದುವೆ ಮಾಡ್ಕೊಡೋದು ಅಂತ ಬೇಜಾರಾಗ್ತಿದೆ. ಅಯ್ಯೋ, ಅದ್ರಲ್ಲಿ ಏನಿದೆ, ಹಣ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಆದ್ರೆ ನಿಮ್ಮ ಮನೆಯ ಹುಡುಗಿ ಹಾಗೆ ಒಳ್ಳೆ ಹುಡುಗಿರು ನಮ್ಗೆ ಸಿಗ್ತಾರಾ? ನಾನು ಹೇಳದ್ನ ಕೇಳಿ ಮನೆಯಲ್ಲಿ ಮಾತಾಡಿ ಮಕ್ಕಳಿಗೆ ಮದುವೆ ಮಾಡಿಸುವ ಯೋಚನೆ ಮಾಡಿ. ರಘುರಾಮ್ ಹಾಗೆ ಹೇಳಿದಾಗ ಸುಬ್ಬಾರಾವ್ ಮದುವೆಗೆ ಒಪ್ಪಿಕೊಂಡ. ದೊಡ್ಡವರ ಒಪ್ಪಿಗೆಯಿಂದ ರಾಜೇಶ್ ಕೀರ್ತಿಗೆ ಮದುವೆಯನ್ನು ಮಾಡಿದ್ರು. ಕೀರ್ತಿ ದೊಡ್ಡ ದೊಡ್ಡ ಕನಸುಗಳನ್ನು ಇಟ್ಟುಕೊಂಡು ಅತ್ತೆ ಮನೆಗೆ ಬಂದ್ಲು. ಸ್ವಲ್ಪ ದಿನಗಳು ಕಳೆದಂತೆ ಕೌಶಲ್ಯ ಕೀರ್ತಿಗೆ ಮನೆಯ ವಿಚಾರದ ಬಗ್ಗೆ ಹೇಳಿಕೊಟ್ಲು. ಅಮ್ಮ ಕೀರ್ತಿ, ನಾನು ಹೇಳೋ ಮಾತ್ನ ಸರಿಯಾಗಿ ಕೇಳ್ಕೊಮ್ಮ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಅಂಗಳ ಗುಡಿಸಿ ಆ ನಂತರ ಪೂಜೆಯನ್ನು ಮಾಡಿ ಆಮೇಲೇನೆ ಅಡಿಗೆ ಮನೆಗೆ ಕಾಲಿಡ್ಬೇಕು. ನಿನ್ನ ಗಂಡ ಬೆಳಿಗ್ಗೆನೆ ಹೊಲಕ್ಕೆ ಹೋಗ್ಬಿಡ್ತಾನೆ, ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ಅವನಿಗೆ ತಿಂಡಿ ಮಾಡಿ ಕೊಡ್ಬೇಕು. ಹೀಗೆ ಕೌಶಲ್ಯ ಮನೆ ಕೆಲಸವನ್ನೆಲ್ಲ ಹೇಳ್ತಾ ಇದ್ರು. ಕೀರ್ತಿ ದಿನದಿಂದ ದಿನಕ್ಕೆ ತುಂಬಾನೇ ಬೇಜಾರಾಗಿ ಹೋಗಿದ್ಲು. ಇದನ್ನೆಲ್ಲ ನೋಡಿದ ರಾಜೇಶ್ ಒಬ್ಳೇ ಇಷ್ಟೊಂದು ಕೆಲಸ ಮಾಡ್ತಾಳೆ ಅಂತ ಬೇಜಾರ್ ಮಾಡ್ಕೊಂಡ. ಒಂದು ದಿನ ಅವಳನ್ನು ಸಂತೋಷ ಪಡಿಸುವುದಕ್ಕೋಸ್ಕರ ಮನೆಗೆ ಜಿಲೇಬಿಯನ್ನು ತೆಗೆದುಕೊಂಡು ಬಂದ. ಅದನ್ನು ಕೌಶಲ್ಯ ನೋಡ್ಬಿಟ್ಲು.
ಏನೋ ರಾಜೇಶ್, ನಿನಗೆ ನಿನ್ನ ಹೆಂಡತಿಯ ಮೇಲೆ ವ್ಯಾಮೋಹ ಜಾಸ್ತಿ ಆಗಿದ್ಯಾ? ಹೆಂಡತಿಗೋಸ್ಕರ ಜಿಲೇಬಿ ಎಲ್ಲ ತರ್ತಾ ಇದ್ದೀಯಾ? ಇಷ್ಟು ವರ್ಷ ಆಯ್ತು, ತಾಯಿ ನಿನ್ಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀನಿ, ನನಗೆ ಒಂದಿನಾದ್ರೂ ಹೀಗೆ ತಗೊಂಬಂದ್ ಕೊಟ್ಟಿದೀಯಾ? ಏನಮ್ಮ ಕೀರ್ತಿ, ಮನೆಗೆ ಬಂದ ತಕ್ಷಣ ನಿನ್ ಗಂಡನ ನಿನ್ ಬಲೆಗೆ ಬೀಳಿಸ್ಕೊಂಡ? ನೀನು ಬಂದ ಮೇಲೆ ನನ್ ಮಗ ತುಂಬಾ ಬದಲಾದ. ನೀನು ಯಾವ ವರದಕ್ಷಿಣೆ ತಗೊಂಬರದಿದ್ರು ಬಡ ಮನೆಯಿಂದ ಬಂದ್ರೂ ಕೂಡ ನಾನ್ ನಿನ್ನ ಒಪ್ಕೊಂಡೆ. ಆದ್ರೆ ನೀನೇನಂದ್ರೆ ಮನೆಯಲ್ಲಿ ನಿನ್ನ ಛಲಾಕಿಯನ್ನು ತೋರ್ಸ್ಕೊಂಡು ನನ್ ಮಗನ್ನ ನನ್ನಿಂದಾನೇ ದೂರ ಮಾಡ್ತಾ ಇದ್ದೀಯಾ? ನಿನ್ನ ಹಾಗೆ ಅಮಾಯಕಿಯಾಗಿ ಮುಖ ಇಟ್ಕೊಂಡು ಹುಷಾರಾಗಿ ನಾಟಕ ಮಾಡುವ ಹುಡುಗಿನ ನಾನ್ ನೋಡ್ಲಿಲ್ಲ. ನಿನ್ನ ಬುದ್ಧಿವಂತಿಕೆ ಯಾರಿಗೂ ಗೊತ್ತಾಗಲ್ಲ. ಒಳಗೊಳಗೆ ಎಲ್ಲ ಮಾಡ್ಬಿಟ್ಟು ಏನೂ ಆಗದ ಹಾಗೆ ಇರ್ತೀಯ. ನೀನು ಈವಾಗ್ಲೇ ಈ ಕ್ಷಣನೇ ನನ್ ಕಣ್ಮುಂದೆ ನಿಲ್ಬೇಡ, ಹೊರಟೋಗು. ಏನಮ್ಮ, ಅವಳೀಗ ಏನ್ ಮಾಡಿದ್ಲು ಅಂತ ಇಷ್ಟೊಂದು ಮಾತು ಹೇಳ್ತಾ ಇದ್ದೀರಾ? ಪಾಪ, ಯಾವಾಗ್ಲೂ ಮನೆ ಕೆಲಸ ಮಾಡಿ ಮಾಡಿ ಬೇಜಾರಾಗಿದ್ದಾಳಲ್ವಾ? ಇವತ್ತು ಸಂತೋಷ ಪಡ್ಸೋಣ ಅಂತ ಸ್ವಲ್ಪ ಜಿಲೇಬಿ ತಂದೆ, ಅದ್ರಲ್ಲಿ ಏನ್ ತಪ್ಪಿದೆ? ಅದಕ್ಕೆ ಯಾಕೆ ನೀವು ಆ ರೀತಿ ಮಾತಾಡ್ತಾ ಇದ್ದೀರಾ? ಅವಳನ್ನ ಮನೆಯಿಂದ ಕಳ್ಸೋದಾದ್ರೆ ನನ್ನನ್ನು ಅವಳ ಜೊತೆನೇ ಈ ಮನೆ ಬಿಟ್ಟು ಕಳ್ಸ್ಕೊಡಿ. ಹಾಗೆ ಅಂತ ಹೇಳಿ ರಾಜೇಶ್ ತನ್ನ ಹೆಂಡತಿಯನ್ನು ಕರೆದುಕೊಂಡು ಮನೆಯಿಂದ ಹೊರಗಡೆ ಹೋದ. ಅದು ಸಾಧಾರಣವಾಗಿ ಚಳಿಕಾಲ, ತುಂಬಾ ಚಳಿ. ಅವನು ಹೊಲದಲ್ಲಿ ಕೆಲಸ ಮಾಡುವ ಜಾಗದಲ್ಲಿ ಒಂದು ಮರದ ಗುಹೆ ಇತ್ತು. ಆ ಗುಹೆಯೊಳಗೆ ಹೋಗಿ ಕೂತ್ಕೊಂಡ್ರು. ಆದ್ರೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ನೇ ಹೊರತು ಕೈಗೆ ಹಣ ಮಾತ್ರ ಬರ್ತಾ ಇರ್ಲಿಲ್ಲ. ಅದರಿಂದ ರಾಜೇಶ್ ಕೈಯಲ್ಲಿ ₹1 ಹಣ ಕೂಡ ಇರ್ಲಿಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡಿ ರಾಜೇಶ್ ಮರುದಿನದಿಂದ ಕೆಲ್ಸಕ್ಕೆ ಹೋಗೋಣ ಅಂತ ತೀರ್ಮಾನ ಮಾಡ್ದ. ಕೆಲ್ಸನೂ ಸಿಕ್ತು. ಕೆಲ್ಸ ಮಾಡಿ ಅದರ ಸಂಬಳದಿಂದ ಮನೆಗೆ ಬೇಕಾದ ವಸ್ತುಗಳನ್ನ ತಗೋಬೇಕು ಅಂತ ಬಂದ. ಕೀರ್ತಿ ಇಟ್ಟಿಗೆಯಿಂದ ಒಲೆಯನ್ನು ನಿರ್ಮಿಸಿ ಅಲ್ಲಿ ಇಲ್ಲಿ ಸಿಕ್ಕಿದ ಸಣ್ಣ ತುಂಡು ಸೌದೆಗಳಿಂದ ಒಲೆಯನ್ನು ಕಸಿದ್ಲು. ತನ್ನ ಗಂಡ ತಗೊಂಬಂದ ವಸ್ತುಗಳನ್ನ ಇಟ್ಟು ಅಡಿಗೆ ಮಾಡಿದ್ಲು. ಹೆಂಡತಿ ಕಷ್ಟಪಡುವುದನ್ನು ರಾಜೇಶ್ ಕೂಡ ನೋಡ್ತಾ ಇದ್ದ. ಆದ್ರೂ ತನ್ನೊಡನೆ ತನ್ನ ಹೆಂಡತಿ ಸಂತೋಷವಾಗಿದ್ದಾಳೆ ಅಂತ ಸಂತೋಷವಾಗಿದ್ದ. ತುಂಬಾ ಚಳಿ ಇದ್ದ ಕಾರಣ ಅಲ್ಲೇ ಹೊರಗಡೆ ಬೆಂಕಿಯನ್ನು ಹಾಕಿಕೊಂಡು ಮರದ ಪೊದರಲ್ಲಿ ನಿದ್ರೆಯನ್ನು ಮಾಡಿದ್ರು. ಹೀಗೆ ಅಲ್ಲೇ ಸುಖವಾಗಿ ನಿದ್ರೆ ಮಾಡಿದ್ರು. ಹೀಗಿರುವಾಗ ಒಂದು ದಿನ ಸುಬ್ಬಾರಾವ್ ತನ್ನ ಮಗಳನ್ನು ನೋಡ್ಬೇಕು ಅಂತ ಮನೆಗೆ ಬಂದ. ತನ್ನ ಮಗಳು ಅವಳ ಗಂಡ ಮನೆಯಲ್ಲಿ ಇಲ್ಲ, ಮನೆಯ ಹೊರಗಡೆ ಒಂದು ಪೊದರಲ್ಲಿ ಜೀವನ ಮಾಡ್ತಿದ್ದಾರೆ ಅನ್ನೋ ವಿಷಯ ತಿಳಿದು ರಘುರಾಮ್ ಬಳಿ ಬಂದು, ಏನ್ ಬಾವಾ, ನನ್ ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ ಅಂತ ಹೇಳಿದ್ರಲ್ವಾ, ಅದು ಹೀಗೇನಾ? ನನ್ ಮಗಳಿಗೆ ಮನೆ ಕೂಡ ಇಲ್ಲದೆ ಇವಾಗ ಮನೆಯಿಂದ ಹೊರಗಡೆ ಕಳ್ಸಿದೀರಲ್ವಾ? ನನ್ನ ಮಗಳು ಇವಾಗ ನಡು ರಸ್ತೆಯಲ್ಲಿ ಜೀವನ ಮಾಡ್ತಾ ಇದ್ದಾಳೆ. ನಿಮ್ಮ ಮನೆಗೆ ಸೊಸೆಯಾಗಿ ಕಳ್ಸೋದಿಕ್ಕೆ ಒಬ್ಬ ಬಡ ಕುಟುಂಬಕ್ಕೆ ಸೊಸೆಯಾಗಿ ಕಳ್ಸಿರ್ಬೋದು. ಸುಬ್ಬಾರಾವ್ ಹೀಗೆ ಹೇಳಿದ ನಂತರ ರಘುರಾಮಿಗೆ ಬೇಜಾರಾಗಿ ಮರದ ಪೊದರತ್ರ ಹೋಗಿ ಮಗ ಸೊಸೆನ ಮನೆ ಕರ್ಕೊಂಬಂದ್ರು. ಆಗ ಕೌಶಲ್ಯ ಅವರಿಗೆ ಅಡ್ಡ ನಿಂತ್ಲು. ಏನ್ ಕೌಶಲ್ಯ, ನಾನು ನಿನ್ನ ಮಾತಿಗೆ ಇಷ್ಟು ದಿನ ಮರ್ಯಾದೆ ಕೊಟ್ಟು ಸರಿ ಹೋದ್ರೆ ಹೋಗ್ಲಿ ಅಂತ ಸುಮ್ನಿದ್ರೆ ಇವಾಗ ನೀನ್ ಯಾಕೆ ಈ ರೀತಿಯೆಲ್ಲ ನಡ್ಕೋತಾ ಇದೀಯಾ?
ಎಷ್ಟು ಸಲ ನಿನಗೋಸ್ಕರ ಎಷ್ಟನ್ನೆಲ್ಲ ಕಳ್ಕೊಂಡಿಲ್ಲ. ಅವನು ಹಾಗೇನೆ ಇವತ್ತು ಅವನ ಹೆಂಡತಿಗೋಸ್ಕರ ಇಷ್ಟು ದೂರ ಮಾಡಿದ್ದಾನೆ. ಮಾಡದ್ನೆಲ್ಲ ಮಾಡಿ ಈ ರೀತಿ ನಾಟಕ ಮಾಡ್ಬೇಕಾದ ಅವಶ್ಯಕತೆ ಏನೂ ಇಲ್ಲ. ನಾಳೆ ನಿನಗೆ ಆರೋಗ್ಯ ಸರಿ ಇಲ್ಲದಿದ್ರೆ, ನನಗೆ ಆರೋಗ್ಯ ಸರಿ ಇಲ್ಲದಿದ್ರೆ ನಮ್ನ ಪಕ್ಕ ನಿಂತ್ಕೊಂಡು ನಮ್ಮನ್ನ ನೋಡ್ಕೊಳ್ಳೋದು ಈ ಸೊಸೆ ಮತ್ತು ಮಗಾನೇ. ನಿನಗೇನು ಇನ್ನೂ ಅರ್ಥ ಆಗಲ್ವಾ? ನಾನ್ ನಿನ್ಗೆ ಮೊದ್ಲೇ ಹೇಳಿದ್ದೆ ಅಲ್ವಾ, ಸೊಸೆನ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ನಿನ್ ಮಗನಿಗೆ ಮದ್ವೆ ಮಾಡ್ಸೋದು ಅಂತ. ನೀನ್ ಯಾಕೆ ಹೀಗೆ ಆಗಿದೀಯಾ? ನೀನು ಹೀಗೇನೆ ಇರ್ತೀಯ ಅಂದಿದ್ರೆ ನಾನ್ ನಿನ್ ಮಗನಿಗೆ ಮದ್ವೆನೇ ಮಾಡಿಸ್ತಾ ಇರ್ಲಿಲ್ಲ. ನಾನು ನಿನ್ಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೀನಿ, ಆದ್ರೆ ಇನ್ನೂ ಕೂಡ ನೀನು ಬದ್ಲಾಗ್ಲೇ ಇಲ್ಲ. ಇವತ್ತು ನೀನು ನಿನ್ನ ಸೊಸೆನ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ನಾಳೆ ನಿನ್ಗೆ ಭವಿಷ್ಯ ಇರೋದು, ಇಲ್ಲದಿದ್ರೆ. ಹೀಗೆ ರಘುರಾಮ್ ಕೌಶಲ್ಯನಿಗೆ ತುಂಬಾ ಬುದ್ಧಿ ಹೇಳಿದ. ಮಾತು ಕೇಳದಿದ್ರೆ ಕೌಶಲ್ಯನನ್ನೇ ಮನೆ ಬಿಟ್ಟು ಹೊರಗೆ ಹೋಗು ಅಂತ ಕೂಡ ಹೇಳಿದ. ಕೌಶಲ್ಯ ತುಂಬಾನೇ ಆಲೋಚನೆ ಮಾಡಿದ್ಲು. ಅವಳು ಮಾಡಿದ ತಪ್ಪೇನು ಅಂತ ಅವಳಿಗೆ ಅರ್ಥವಾಯಿತು. ಆನಂತರ ಮಗ ಸೊಸೆನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲು. ಅವಾಗವಾಗ ಆ ಮರದ ಪೊದರಿನ ಮನೆ ಬಳಿ ಪಿಕ್ನಿಕ್ ಎನ್ನುವ ಹಾಗೆ ಪದೇ ಪದೇ ಹೋಗಿ ತುಂಬಾ ಸಂತೋಷದಿಂದ ಜೀವನವನ್ನು ಮಾಡ್ತಾ ಇದ್ರು.